ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ನಿದ್ದೆಯ ಬಗ್ಗೆ ಒಂದು ಕೆಲವು ವಿಷಯಗಳನ್ನ ನಾನು ಹೇಳ್ತಾ ಬರ್ತೇನೆ. ಯಾಕಂದ್ರೆ ನಿದ್ದೆ ಅನ್ನುವಂಥದ್ದು ಮನುಷ್ಯನಿಗೆ ಬಹಳಷ್ಟು ಮುಖ್ಯ ಮತ್ತು ನಿದ್ರಾಹೀನತೆ ಅಥವಾ Insomnia ಅನ್ನುವಂಥದ್ದು ಈಗ ಜಾಸ್ತಿ ಆಗ್ತಾ ಇದೆ. ತುಂಬ ಕೇಸಸ್ ನನಗೆ Insomnia ಅಥವಾ ನಿದ್ರಾಹೀನತೆದು ಬರ್ತಾ ಇದೆ. ಹಾಗಾಗಿ ಈ ನ್ಯಾಚುರಲ್ ಆಗಿ ನಾವು ನಿದ್ದೆಯನ್ನು ಹೇಗೆ ಸರಿಪಡಿಸ್ಕೊಳ್ಬಹುದು ಅನ್ನುವಂಥದ್ದನ್ನು ನೋಡಬೇಕು. ನಿದ್ದೆ ಅನ್ನುವಂಥದ್ದು ಒಂದು ಪ್ರಾಪರ್ ಸೌಂಡ್ ಸ್ಲೀಪ್ ಅನ್ನುವಂಥದ್ದು ನಮಗೆ ಏನ್ ಮಾಡ್ತದೆ ಅಂದ್ರೆ ಒಂದು ನಮ್ಮ ಲಾಸ್ ಆಗಿರುವಂತಹ ವೈಟಾಲಿಟಿ ಅಥವಾ ಪ್ರಾಣಶಕ್ತಿಯನ್ನ ರೀಗೇನ್ ಮಾಡಲಿಕ್ಕೆ ಸಹಕಾರಿಯಾಗುವಂಥದ್ದು. ಹಾಗಾಗಿ ನಿದ್ದೆ ಅನ್ನುವಂಥದ್ದು ಬಹಳ ಮುಖ್ಯ. ಈಗ ನಮ್ಮ ದೇಹದಲ್ಲಿ ಹಾರ್ಮೋನ್ಗಳು, ಎರಡು ರೀತಿಯ ಹಾರ್ಮೋನ್ಗಳಿದ್ದಾವೆ. ಒಂದು ಮೆಲಟೋನಿನ್, ಮತ್ತೊಂದು ಸೆರಟೋನಿನ್ ಅನ್ನಂತ. ಈ ಮೆಲಟೋನಿನ್ ಅನ್ನುವಂಥದ್ದು ರೆಸ್ಟ್ ಹಾರ್ಮೋನ್, ಸೆರಟೋನಿನ್ ಅನ್ನುವಂಥದ್ದು ಆಕ್ಟಿವ್ ಹಾರ್ಮೋನ್ ಅಂತ ಹೇಳ್ತಾರೆ. ನಮ್ಮನ್ನು ಆಕ್ಟಿವ್ ಮಾಡುವಂತಹ ಹಾರ್ಮೋನ್. ನಮ್ಮ ದೇಹದಲ್ಲಿ ಮೆಲಟೋನಿನ್ ಅದರ ಸೆಕ್ರೇಷನ್ ಕರೆಕ್ಟ್ ಆಗಿ ರಾತ್ರಿ ಆಗುವಾಗ ನೀವು ನಿದ್ದೆ ಮಾಡುವ ಟೈಮಿಗೆ ಅದು ಸೆಕ್ರೇಟ್ ಆಗಬೇಕು. ಆವಾಗಲೇ ನಿಮಗೆ ಪ್ರಾಪರ್ ಆಗಿ ನಿದ್ದೆ ಬರೋದು. ಅದಾದ್ಮೇಲೆ ಬೆಳಿಗ್ಗೆ ಎದ್ದಾಗ ಸೆರಟೋನಿನ್, ನೀವು ಆಕ್ಟಿವ್ ಆಗ್ಬೇಕಾಗುವಾಗ ಸೆರಟೋನಿನ್ ಹಾರ್ಮೋನ್ ಸೆಕ್ರೇಟ್ ಆಗ್ತದೆ. ಆವಾಗ ನೀವು ಆಕ್ಟಿವ್ ಆಗ್ತೀರಾ. ಅದು ಈ ಮೆಲಟೋನಿನ್ ಹಾರ್ಮೋನ್ ಕರೆಕ್ಟಾಗಿ ಅಂದ್ರೆ ಎಷ್ಟು ಹೊತ್ತಿಗೆ ಅಂದ್ರೆ ನೀವು ಮಲಗುವ ಹೊತ್ತಿಗೆ ಅದು ಕರೆಕ್ಟಾಗಿ ಸೆಕ್ರೇಟ್ ಆಗಬೇಕು. ಅದಕ್ಕೋಸ್ಕರ ನೀವು ಅಂದ್ರೆ ಏನು ಕರೆಕ್ಟ್ ಆದ ಹೆಲ್ದಿ ಲೈಫ್ ಸ್ಟೈಲ್ ಬೇಕಾಗ್ತದೆ. ಇಲ್ಲ ಅಂದ್ರೆ ಈ ತುಂಬಾ ಸ್ಟ್ರೆಸ್ ಅದೆಲ್ಲ ತಗೊಳ್ಳೋದ್ರಿಂದ ಬೇರೆ ಬೇರೆ ರೀಸನ್ ಇದಾವೆ ಮೆಲಟೋನಿನ್ ಹಾರ್ಮೋನ್ ಅನ್ನು ಇಂಟ್ರಪ್ಟ್ ಮಾಡುವಂಥದ್ದು. ಮುಖ್ಯವಾಗಿ ಸ್ಟ್ರೆಸ್. ಈ ಸ್ಟ್ರೆಸ್ ಅಥವಾ ಟೆನ್ಷನ್ ಏನ್ ಮಾಡ್ತದೆ, ನಮ್ಮ ದೇಹದಲ್ಲಿ ಒಂದು ಹಾರ್ಮೋನ್ ಅನ್ನು ರಿಲೀಸ್ ಮಾಡ್ತದೆ. ಈಗ ನಾವು ಯಾವುದೇ ರೀತಿಯ ಯೋಚನೆಗಳನ್ನ ಮಾಡ್ಲಿ ಮನಸ್ಸಲ್ಲಿ, ಅದರದ್ದು ಒಂದು ಜೀವ ರಾಸಾಯನಿಕ ಪ್ರತಿರೂಪಗಳು ನಮ್ಮ ದೇಹದಲ್ಲಿ ಸೆಕ್ರೇಟ್ ಆಗೇ ಆಗ್ತದೆ. ನಮ್ಮ ವಿಚಾರಗಳ, ನಮ್ಮ ಆಲೋಚನೆಗಳ ಒಂದು ಪ್ರತಿರೂಪ ಸೆಕ್ರೇಟ್ ಆಗೇ ಆಗ್ತದೆ ದೇಹದಲ್ಲಿ. ಹಾಗಾಗಿ ಆ ಒಂದು ಜೀವ ರಾಸಾಯನಿಕ ಪ್ರತಿರೂಪಗಳು, ಹಾರ್ಮೋನ್ಗಳಿರಬಹುದು, ಆ ರಸದೂತಗಳು ಅಂತ ಹೇಳ್ತಾರಲ್ಲ, ಅವೆಲ್ಲ ಸೆಕ್ರೇಟ್ ಆಗ್ತದೆ. ನಮ್ಮ ಯೋಚನೆಗೆ ಕರೆಕ್ಟ್ ಆದಂತಹ ಒಂದು biochemical form of our thoughts ಅದು ಸೆಕ್ರೇಟ್ ಆಗ್ತದೆ ದೇಹದಲ್ಲಿ. ಅದೇ ರೀತಿ ನಮ್ಮ ಸ್ಟ್ರೆಸ್ ಜಾಸ್ತಿ ಆದಾಗ ನಮಗೆ ಸೆಕ್ರೇಟ್ ಆಗುವಂತಹ ಹಾರ್ಮೋನೇ ಅದು ಕಾರ್ಟಿಸಾಲ್ ಅಂತ. ಈ ಕಾರ್ಟಿಸಾಲ್ ಮೆಲಟೋನಿನ್ ಸೆಕ್ರೇಷನ್ ಅಂದ್ರೆ ರೆಸ್ಟ್ ಹಾರ್ಮೋನಿನ ಸೆಕ್ರೇಷನ್ ಅನ್ನ ಇಂಟ್ರಪ್ಟ್ ಮಾಡಬಹುದು. ಈ ಮೆಲಟೋನಿನ್ ಹಾರ್ಮೋನ್ ಸೆಕ್ರೇಟ್ ಆಗ್ಲಿಕ್ಕೆ ಈ ಕಾರ್ಟಿಸಾಲ್ ಅನ್ನುವಂತಹ ಹಾರ್ಮೋನ್ ಬಿಡೋದಿಲ್ಲ. ಕಾರ್ಟಿಸಾಲ್ ಉತ್ಪತ್ತಿಯಾಗೋದು ಯಾವಾಗ? ನಾವು ತುಂಬಾ ಸ್ಟ್ರೆಸ್ ತಗೊಂಡಾಗ. ಹಾಗಾಗಿ ಈ ಸ್ಟ್ರೆಸ್ ಅನ್ನುವಂಥದ್ದು ಮುಖ್ಯವಾದಂತಹ ಒಂದು ಕಾರಣ ನಿದ್ದೆ ಬರದೇ ಇರ್ಲಿಕ್ಕೆ. ಅದು ಇನ್ನು ತುಂಬಾ ರೀಸನ್ಗಳಿದ್ದಾವೆ. ಏಜ್ ಆದಾಗ ಕೆಲವರಿಗೆ ನಿದ್ದೆ ಬರೋದಿಲ್ಲ. ಇನ್ನು ಕೆಲವರಿಗೆ ಲೇಡೀಸ್ಗೆ ಮೆನೋಪಾಸ್ ಟೈಮಲ್ಲಿ ಲೇಡೀಸ್ಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುವಾಗ ನಿದ್ದೆ ಕಡಿಮೆ ಆಗ್ತಾ ಬರಬಹುದು. ಇನ್ನು ಕೆಲವರಿಗೆ ಸೈಕಾಲಜಿಕಲ್ ರೀಸನ್ ಇಂದ ನಿದ್ದೆ ಬರದೇ ಇರಬಹುದು. ಇನ್ನು ಕೆಲವರಿಗೆ ವಿತ್ಡ್ರಾವಲ್ ಸಿಂಪ್ಟಮ್ಸ್ ಅಂತ ಹೇಳ್ತಾರಲ್ಲ, ನೀವೀಗ ಆಲ್ಕೋಹಾಲು, ಸ್ಮೋಕಿಂಗು ಅದನ್ನೆಲ್ಲ ಬಿಡಬೇಕು ಅಂತ ಡಿಸೈಡ್ ಮಾಡಿದಾಗ ಅಲ್ಲಿ ಒಂದು ಅದನ್ನ ನೀವು ಬಿಡ್ತಾ ಬಂದಾಗ ಅಲ್ಲಿ ಸಿಂಪ್ಟಮ್ಸ್ ಅಪಿಯರ್ ಆಗ್ತದೆ. ಕೆಲವರಿಗೆ ವಾಮಿಟಿಂಗ್ ಇರಬಹುದು, ಇನ್ನು ಕೆಲವರಿಗೆ ನಿದ್ದೆ ಬರದೆ ತುಂಬಾ ಆಕ್ಟಿವ್ ಇರಬಹುದು, ಹೆಡ್ಡೇಕ್ ಇರಬಹುದು.
ಅಂತಹ ಸಿಂಪ್ಟಮ್ಗಳು ಜಾಸ್ತಿ ಕಾಣಿಸಿಕೊಳ್ತದೆ. ಹಾಗಾಗಿ ಅಂತಹ ವಿತ್ಡ್ರಾವಲ್ ಸಿಂಪ್ಟಮ್ಸ್ಗಳು ಕೂಡ ನಿದ್ದೆ ಬರದಿರಲಿಕ್ಕೆ ಕಾರಣ ಆಗಿರಬಹುದು. ಹಾಗೆ ಇನ್ನು ಸೈಕಲಾಜಿಕಲ್ ರೀಸನ್ಸ್ ನಾನು ಆವತ್ತೇ ಹೇಳಿದ್ನಲ್ಲ, ಈ ಸೈಕಾಲಜಿ ಕೆಲವು ಡ್ರಗ್ಸ್ ತಗೊಳ್ತಾರೆ, ಕೆಲವು ಮೆಡಿಸಿನ್ಸ್ ತಗೊಳ್ತಾರೆ, ಅದರಿಂದ ಕೂಡ ನಿದ್ರಾಹೀನತೆ ಬರುವಂತಹ ಸಾಧ್ಯತೆ ಇದೆ. ನೆಕ್ಸ್ಟು ಈ ಸ್ಕ್ರೀನ್ ಅಡಿಕ್ಷನ್, ಎಲ್ಲ ಈಗ ಯುವಜನತೆಯಲ್ಲೂ ಮಕ್ಕಳಲ್ಲೂ ಕೂಡ ಸ್ಕ್ರೀನ್ ಅಡಿಕ್ಷನ್ ಅನ್ನುವಂಥದ್ದು ತುಂಬ ಕಾಮನ್ ಆಗಿಬಿಟ್ಟಿದೆ. ಹಾಗಾಗಿ ಈ ಸ್ಕ್ರೀನ್ ಅನ್ನು ತುಂಬ ಹೊತ್ತು ನೋಡ್ತಾ ಬಂದರೆ, TV ಇರಬಹುದು, ಲ್ಯಾಪ್ಟಾಪು, ಮೊಬೈಲು ಇದನ್ನೆಲ್ಲ ನೋಡ್ತಾ ಇದ್ರೆ, ನಿದ್ದೆ ಮಾಡೋ ತನಕವೂ ನೋಡ್ತಾ ಇದ್ರೆ ಅದೊಂಥರ ಅಲರ್ಟ್ ಮಾಡಿಬಿಡ್ತದೆ ನಿಮ್ಮನ್ನ, ನಿಮ್ಮ ಪ್ಯೂಪಿಲ್ ಡೈಲೇಟ್ ಆಗಿ ನಿದ್ದೆ ಬರಲಿಕ್ಕೆ ಕಷ್ಟ ಆಗ್ತದೆ. ಅದು ಕೂಡ ಒಂದು ರೀಸನ್ ಸ್ಕ್ರೀನ್ ಅಡಿಕ್ಷನ್ ಕೂಡ. ಹಾಗಾಗಿ ನಿದ್ದೆ ಬರೋದಕ್ಕೆ ಮುಂಚೆ 1 ಗಂಟೆ ಮುಂಚೆ ಆದರೂ ನೀವು ಸ್ಕ್ರೀನ್ ಎಲ್ಲವನ್ನು ದೂರ ಇಟ್ಟು ಆರಾಮಾಗಿ ನೀವು ಮಲಗಬೇಕಾಗ್ತದೆ. ಅದು ಕೂಡ ಒಂದು ರೀಸನ್. ಇನ್ನೊಂದು, ಕೆಲವರಿಗೆ ದೇಹದಲ್ಲಿ ಪ್ರಾಬ್ಲಮ್ ಇರ್ತದೆ, ಅಂದ್ರೆ ಫ್ಲಾಟ್ ಆಗಿ ಮಲಗಿದಾಗ ಉಸಿರುಗಟ್ಟುವಂತಹ ಅನುಭವ, ಸ್ಲೀಪ್ ಅಪ್ನಿಯಾ ಅಂತ ಹೇಳ್ತಾರೆ. ಆ ರೀಸನ್ ಕೂಡ ಇರಬಹುದು ನಿದ್ದೆ ಬರದೇ ಇರಲಿಕ್ಕೆ. ಇಷ್ಟೆಲ್ಲ ರೀಸನ್ಗಳಿದ್ದಾವೆ, ಬಹಳಷ್ಟು ಕಾರಣಗಳಿದ್ದಾವೆ ಇನ್ನೂ ಕೂಡ ನಿದ್ದೆ ಬರದೇ ಇರಲಿಕ್ಕೆ. ಟೆಂಪ್ರರಿಯಾಗಿ ಕೆಲವೊಮ್ಮೆ ನಿದ್ದೆ ಒಂದು 2 ದಿವಸ ಬರದೇ ಇರ್ಬೋದು, ಆಮೇಲೆ ತನ್ನಷ್ಟಕ್ಕೆ ಸರಿ ಹೋಗಬಹುದು. ಆದ್ರೆ ಕೆಲವರಿಗೆ ತಿಂಗಳಾನುಗಟ್ಲೆ ನಿದ್ದೆ ಬರುವುದೇ ಇಲ್ಲ. ಮೇಡಮ್, ನನಗೆ ಎಷ್ಟು ಹೊತ್ತಾದ್ರೂ ನಿದ್ದೆ ಬರುವುದಿಲ್ಲ, ನಾನಿವತ್ತು ಮಲಗುವಾಗ ಬೆಳಿಗ್ಗೆ 3 ಗಂಟೆ ಆಗಿದೆ, ಅಷ್ಟೊತ್ತಿಗೆ ನಿದ್ದೆ ಬಂದು ಮತ್ತೆ ಬೆಳಿಗ್ಗೆ ಆ ಫುಲ್ ಡೇ ಹಾಳಾಗಿ ಹೋಯ್ತು ನಂದು, ಹಾಗೆ ಹೇಳೋರು ತುಂಬಾ ಜನ ಇದ್ದಾರೆ. ಬೆಳಿಗ್ಗೆ ಎದ್ದಾಗ ಕಣ್ಣು ಉರಿ ಬರುವಂಥದ್ದು, ಬೆಳಿಗ್ಗೆ ಎದ್ದಾಗ ಅಸಿಡಿಟಿ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಯಾಕಂದ್ರೆ ಸೌಂಡ್ ಸ್ಲೀಪಲ್ಲಿ ಆಗಿರೋದಿಲ್ಲ. ಹಾಗಾಗಿ ಇನ್ನು ಅಸಿಡಿಟಿ ಕೂಡ ಕಾರಣ ಆಗಿರಬಹುದು. ಯಾಕಂದ್ರೆ ಹೊಟ್ಟೆಯಲ್ಲಿದ್ದ ಗ್ಯಾಸ್ಟ್ರಿಕ್ ಇಂಡೈಜೆಸ್ಟೆಡ್ ಫುಡ್ ಏನಿದೆ ಅದು ಕಾನ್ಸ್ಟೆಂಟ್ ಆಗಿ ಬ್ರೈನ್ ಅನ್ನ ಇರಿಟೇಟ್ ಮಾಡ್ತಾ ಇರ್ತದೆ. ಅದು ಕೂಡ ನಮ್ಮನ್ನ ಅಲರ್ಟ್ ಆಗಿಡೋದು, ಅಥವಾ ಡಿಸ್ಟರ್ಬ್ಡ್ ಸ್ಲೀಪ್, ಅಥವಾ ಏನ್ ಹೇಳ್ತಾರೆ ಡ್ರೀಮಿ ಸ್ಲೀಪ್ ಅಂತ ಹೇಳ್ತಾರೆ. ಯಾವತ್ತು ಒಂದೊಂದು ತುಂಬಾ ಕನಸು ಕಾಣುವಂತಹ ನಿದ್ದೆ, ಆ ಕನಸು ಕಾಣ್ತಾ ಇದ್ರೆ ಅದು ಕಂಪ್ಲೀಟ್ ಡೀಪ್ ಸ್ಲೀಪ್ ಅಲ್ಲ, ಅದು ನಂತರ ಡಿಸ್ಟರ್ಬ್ಡ್ ಸ್ಲೀಪ್. ಅದು ಕೂಡ ನಮಗೆ ಅಸಿಡಿಟಿ ಕೂಡ ಒಂದು ಕಾರಣ. ಗಟ್ health ಕೂಡ ಇಂಪಾರ್ಟೆಂಟ್ ಆಗ್ತದೆ ನಿದ್ದೆ ಬರಲಿಕ್ಕೆ. ಇನ್ನು ನಮ್ಮ ಸೈಡಿಂದ ನಾವು ಯಾವ ರೀತಿಯಲ್ಲಿ ಅದನ್ನ ಕರೆಕ್ಟ್ ಮಾಡಿಕೊಳ್ಬೋದು ಅನ್ನುವಂಥದ್ದನ್ನು ನೋಡ್ತಾ ಹೋಗುವ. ಒಂದು ಪೋಸ್ಚರನ್ನು ನೋಡ್ತಾ ಹೋದ್ರೆ, ಒಂದು ನಮ್ಮ ಬೆಡ್, ನಮ್ಮ ಮ್ಯಾಟ್ರೆಸ್ ಅದು ಫರ್ಮ್ ಆಗಿರಬೇಕು. ಅಂದ್ರೆ ತುಂಬಾ ಸಾಫ್ಟು ಇರಬಾರ್ದು, ತುಂಬಾ ಗಟ್ಟಿನೂ ಇರಬಾರ್ದು. ತುಂಬಾ ಗಟ್ಟಿ ಇದ್ರೆ ಒಂಥರ ಕಲ್ಲಿನಲ್ಲಿ ಮಲಗಿದಾಗ ಆಗ್ತದೆ, ಅದು ನಮಗೆ ಇಷ್ಟ ಆಗೋದಿಲ್ಲ, ಅದು ನಮಗೆ ಹಿತ ಆಗೋದಿಲ್ಲ, ನಿದ್ದೆ ಬರದೇ ಇರ್ಬೋದು. ಹಾಗಾಗಿ ಅದು ಫರ್ಮ್ ಇರಬೇಕು, ಆದ್ರೆ ತುಂಬಾ ಹಾರ್ಡ್ ಇರಬಾರ್ದು. ಅದು ಹೇಗಂದ್ರೆ ನಮ್ಮ ಸ್ಪೈನ್ ಇದೆ ಅಲ್ಲ, ಬೆನ್ನು ಮೂಳೆ, ಅದು ಅಲೈನ್ಮೆಂಟ್ ಔಟ್ ಆಫ್ ಸಿಂಕ್ ಹೋಗ್ಬಾರ್ದು, ಸ್ಟ್ರೈಟ್ ಇರಬೇಕು ಸ್ಪೈನ್. ಮಲಗಿದಾಗ ಸ್ಪೈನ್ ಏರು ತಗ್ಗು ಆಗ್ಬಾರ್ದು ಬೆಡ್ಡಲ್ಲಿ ಮಲಗಿದಾಗ, ಅದೊಂದು. ಇನ್ನು ತಲೆದಿಂಬಿನ ವಿಷಯಕ್ಕೆ ಬಂದ್ರೆ ಹೈ ಪಿಲ್ಲೋಸ್ ಇಟ್ಕೊಳ್ಬೇಡಿ. ಹೈ ಪಿಲ್ಲೋ ಇಟ್ಕೊಂಡ್ರೆ, ತುಂಬಾ ಎತ್ತರದ ತಲೆದಿಂಬು ಇಟ್ಕೊಂಡ್ರೆ ಕೂಡ ಅಲ್ಲಿ ನಮ್ಗೆ ಕತ್ತಿನ ಮಸಲ್ಸು ಸ್ಟ್ರೆಸ್ ಅಂದ್ರೆ ಟೆನ್ಷನ್ ಆಗಿಬಿಡ್ತದೆ, ಕತ್ತಿನ ಮಸಲ್ಸ್ ಎಳ್ದ ಹಾಗಾಗಿ ಬಿಡ್ತದೆ. ಹಾಗಾಗಿ ಅಲ್ಲಿ ನಮಗೆ ಸರ್ಕ್ಯುಲೇಷನ್ ಸರಿಯಾಗಿ ಆಗದೇ ಇದ್ರೆ ತಲೆಯ ಭಾಗಕ್ಕೆ ಅಲ್ಲೂ ನಮಗೆ ಡಿಸ್ಟರ್ಬ್ಡ್ ಸ್ಲೀಪ್ ಇರ್ತದೆ. ತುಂಬಾ ಲೋ ಪಿಲ್ಲೋಸ್, ಒಂದು ಸ್ವಲ್ಪ ತಲೆಗೆ ಒಂದು ಸಾಫ್ಟ್ ಇದು ಬೇಕಾಗ್ತದಲ್ಲ, ಹಾಗಾಗಿ ಒಂದು ತೆಳುವಾದ ಪಿಲ್ಲೋವನ್ನು ಇಟ್ಕೊಂಡು ಮಲಗಿ, ಅದು ಕೂಡ ನಿಮಗೆ ನಿದ್ದೆಯನ್ನ ಸರಿಪಡಿಸ್ಲಿಕ್ಕೆ ಹೆಲ್ಪ್ ಆಗಬಹುದು. ಇನ್ನು ಕಾಫಿ, ಟೀ ಅಂಥದ್ದನ್ನ ನಿದ್ದೆಗೆ ಮುಂಚೆ ಮಲಗೋದಕ್ಕೆ ಮುಂಚೆ ಸೇವಿಸಬೇಡಿ, ಸೇವನೆ ಮಾಡಬೇಡಿ. ಅದು ಯಾಕಂದ್ರೆ ಕೆಫಿನ್ ಅನ್ನುವಂಥದ್ದು ನಿಮ್ಮನ್ನು ಆಕ್ಟಿವ್ ಆಗಿರ್ತದೆ, ಅಲ್ಲಿ ಮೆಲಟೋನಿನ್ ಹಾರ್ಮೋನ್ ಸೆಕ್ರೇಟ್ ಆಗೋದನ್ನ ಅದು ತಡಿಬಹುದು. ಹಾಗಾಗಿ ಆ ಕಾಫಿ ಟೀಯನ್ನು ಕೂಡ ನಿದ್ದೆ ಮಾಡೋದಕ್ಕೆ ಸ್ವಲ್ಪ ಹೊತ್ತು ಮುಂಚೆ ಅಥವಾ ಮಧ್ಯಾಹ್ನ ಮೇಲೆ ಕಾಫಿ ಟೀ ಸೇವನೆಯೇ ಬೇಡ, ಆವಾಗ ನಿಮಗೆ ನಿದ್ದೆ ಚೆನ್ನಾಗಿ ಬರ್ತದೆ ನೋಡಿ. ಅದೊಂದು ರೀಸನ್ ಆಗಿರ್ತದೆ. ಅಂದ್ರೆ ಕೆಫಿನನ್ನು ನೀವು ಆದಷ್ಟು ಕಡಿಮೆ ಮಾಡಬೇಕು. ಇನ್ನು ನಿದ್ದೆ ಮಾಡೋದಕ್ಕೆ ಮುಂಚೆ ತುಂಬ ನೀರು ಕುಡಿಬೇಡಿ. ಡೇ ಟೈಮಲ್ಲಿ ನೀರು ತುಂಬ ಚೆನ್ನಾಗಿ ಕುಡಿಬೇಕು ನೀವು. ಊಟ ಆದಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಟು ಆಮೇಲೆ ನೀರು ಚೆನ್ನಾಗಿ ಕುಡಿಬೇಕು. ಆದರೆ ನಿದ್ದೆ ಬರೋದಕ್ಕೆ ಮುಂಚೆ, ನಿದ್ದೆ ಮಾಡೋದಕ್ಕೆ ಮುಂಚೆ ನೀರು ಕುಡಿದ್ರೆ ರಾತ್ರಿ ಆವಾಗ ಆವಾಗ ಯೂರಿನ್ ಪಾಸ್ ಮಾಡಲಿಕ್ಕೆ ಎಚ್ಚರಾಗಿ ಆಮೇಲೆ ಅಲರ್ಟ್ ಆಗಿಬಿಡ್ತೀರಿ, ನಿದ್ದೆ ಬರೋದಿಲ್ಲ. ಅದನ್ನು ನೀವು ಸರಿಪಡಿಸ್ಕೊಳ್ಬೋದು, ನಿಮ್ಮ ಸೈಡಿಂದ ಅದನ್ನು ನೀವು ಕರೆಕ್ಷನ್ ಮಾಡ್ಕೊಳ್ಬೋದು. ಇನ್ನು ಫುಡ್ ವಿಷಯಕ್ಕೆ ಬಂದರೆ ರಾತ್ರಿ ಡಿನ್ನರ್ ಲೈಟ್ ಆಗಿರಲಿ. ಡಿನ್ನರ್ ನೀವು ಹೆವಿ ಡಿನ್ನರ್ ಅಥವಾ ನಾನ್ ವೆಜ್ ಎಲ್ಲ ತುಂಬ ತಗೊಂಡು ಮಲಗಿದಾಗ ನಿಮಗೆ ಅಲ್ಲಿ ಡೈಜೆಷನ್ ಆಗಿರೋದಿಲ್ಲ ಕರೆಕ್ಟಾಗಿ. ಅರ್ಧಂಬರ್ಧ ಡೈಜೆಷನ್ ಆದರೆ ಅಲ್ಲಿ ಅಸಿಡಿಟಿ ಆಗ್ತದೆ. ಅಸಿಡಿಟಿ ಆದದ್ದು ನಿಮಗೆ ಡಿಸ್ಟರ್ಬ್ಡ್ ಸ್ಲೀಪ್, ಅಂದರೆ ಪಿತ್ತ ನೆತ್ತಿಗೆ ಇರೋದು ಅಂತ ಹೇಳ್ತಾರಲ್ಲ, ಪಿತ್ತ ನೆತ್ತಿಗೆ ಇರಿದ್ರೆ ವಿಚಿತ್ರವಾಗಿ ಬಿಹೇವ್ ಮಾಡ್ತಾನೆ ಮನುಷ್ಯ. ಅಂದರೆ ಅಲ್ಲಿ ಅಸಿಡಿಟಿ ಆದರೆ ಕಾನ್ಸ್ಟೆಂಟ್ ಆಗಿ ಬ್ರೈನ್ ಇರಿಟೇಟ್ ಆಗಿ ಅಲ್ಲಿ ಡಿಸ್ಟರ್ಬ್ಡ್ ಸ್ಲೀಪ್ ಇರ್ತದೆ. ಕನಸುಗಳು ಬರ್ತವೆ, ಕೆಟ್ಟ ಕೆಟ್ಟ ಕನಸು ಬೀಳುವಂಥದ್ದು, ಒಂಥರ ನಿದ್ದೆಯಲ್ಲೇ ನಾವು ಹೊರಳಾಡುವಂಥದ್ದು, ಅದು ಒಟ್ಟು ಚೆನ್ನಾಗಿ ನಿದ್ದೆ ಆಗೋದಿಲ್ಲ. ಆ ಒಂದು ಬೆಳಿಗ್ಗೆ ಎದ್ದಾಗ ಫ್ರೆಶ್ ಆಗಿ ಫೀಲ್ ಆಗೋದಿಲ್ಲ, ಅದು ಕೂಡ ಒಂದು ರೀಸನ್ ಆಗಿರ್ತದೆ. ಸೊ ಮಲಗುದು ಅಂದರೆ ಊಟಕ್ಕೆ ಒಂದು ಸ್ವಲ್ಪ ಲೈಟ್ ಆಗಿ ತಗೊಳ್ಳಿ, ಪ್ಲಸ್ ಸೂರ್ಯಾಸ್ತಕ್ಕೆ ಮುಂಚೆ ನೀವು ಡಿನ್ನರನ್ನು ಮುಗಿಸ್ಬೇಕು. ಅದು ನಿಮಗೆ ಬಹಳ ಹೆಲ್ಪ್ ಆಗ್ತದೆ ನಿದ್ದೆಯನ್ನ ಚೆನ್ನಾಗಿ ಬರಿಸ್ಲಿಕ್ಕೆ. ಇನ್ನೊಂದು ಪಾಯಿಂಟ್ ಅಂದ್ರೆ ಈ ಮಲಗೋ ಕೋಣೆಯಲ್ಲಿ ತುಂಬ ಬ್ರೈಟ್ ಲೈಟ್ ಇದ್ರೆ ಕೂಡ ನಿಮಗೆ ನಿದ್ದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಮೆಲಟೋನಿನ್ ಸೆಕ್ರೇಷನ್ ಅಲ್ಲಿ ಇಂಟ್ರಪ್ಟ್ ಆಗುವ ಸಾಧ್ಯತೆ ಇದೆ. ಒಂಥರ ಸ್ಟ್ರೆಸ್ ಡೆವಲಪ್ ಆದಾಗೆ ಕಣ್ಣು ಮುಚ್ಚಿದಾಗ ನಿದ್ದೆ ಬರೋದಿಲ್ಲವಲ್ಲ ಈ ಬೆಳಕಿದ್ರೆ. ಹಾಗಾಗಿ ಮಂದ ಬೆಳಕು ಅಥವಾ ಕತ್ತಲೆಯಲ್ಲಿ ಕತ್ತಲೆ ಮಾಡ್ಕೊಳ್ಳಿ ರೂಮನ್ನ. ಆಮೇಲೆ ನೀವು ಅದರಲ್ಲಿ ಮಲಗಿದ್ರೆ, ಕತ್ತಲೆ ಕೋಣೆಯಲ್ಲಿ ಮಲಗಿದಾಗ ನಿದ್ದೆ ಬರೋ ಚಾನ್ಸಸ್ ಜಾಸ್ತಿ. ಅಂದ್ರೆ ನಿಮ್ಮ ಸೈಡಿನ ಸಣ್ಣ ಸಣ್ಣ ಮಿಸ್ಟೇಕ್ ಆಗ್ತಾ ಇದ್ರೆ ಇದನ್ನೆಲ್ಲ ನೀವು ಕರೆಕ್ಟ್ ಮಾಡಿಕೊಂಡ್ರೆ ನಿದ್ದೆಯನ್ನ ಇಂಪ್ರೂವ್ ಮಾಡಬಹುದು ಅಂತ. ಇನ್ನು ಈ ನಿದ್ದೆಯನ್ನ ಅಂದ್ರೆ ಕೆಲವರಿಗೆ ಇದೆಲ್ಲ ಮಾಡಿದ್ರೂ ನಿದ್ದೆ ಸಮಸ್ಯೆ ಕಡಿಮೆ ಆಗೋದೇ ಇಲ್ಲ, ಅಂಥವರಿಗೆ ಥೆರಪಿ ಏನು ಮಾಡಬಹುದು, ನ್ಯಾಚುರೋಪತಿಯಲ್ಲಿ ಟ್ರೀಟ್ಮೆಂಟ್ ಯಾವ ರೀತಿ ಕೊಡ್ಬೋದು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗುವ. ಅಲ್ಲಿ ತನಕ ನಮಸ್ಕಾರ.